ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಕೊಟ್ಟ ಐದು ಭಾಗ್ಯಗಳು ಯಶಸ್ವಿಯಾಗಿದೆ ಎಂದು ಅಂಗನವಾಡಿ ಕಾರ್ಯಕರ್ತೆಯರ ಸಂಘದ ಕಾರ್ಯದರ್ಶಿ ವಳ್ಳಿಯಮ್ಮ ತಿಳಿಸಿದರು. ಅವರು ನಗರದ ಹೊಸ ಬಸ್ ನಿಲ್ದಾಣದಲ್ಲಿ ನಡೆದ ಶಕ್ತಿ ಯೋಜನೆಯ ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭ ಹುಡಾ ಅಧ್ಯಕ್ಷ ಎಚ್ಪಿ ಅಮರ್ನಾಥ್, ಇಒ ಹೊಂಗಯ್ಯ, ಗ್ಯಾರಂಟಿ ಯೋಜನೆ ಸಮಿತಿಯ ಅಧ್ಯಕ್ಷ Kalkunike Raghu, KEB AEE Jagadish, KSRTC depot manager Subrahmanya ಸೇರಿದಂತೆ ಮಹಿಳೆಯರು ಹಾಗೂ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹುಣಸೂರು ತಾಲೂಕಿಂದ ವಳ್ಳಿಯಮ್ಮ ಹುಣಸೂರು ಅಂತ ಹೇಳಿ ಅಂಗನವಾಡಿ ಕಾರ್ಯಕರ್ತೆಯ ಕಾರ್ಯದರ್ಶಿಯಾಗಿ ಇದ್ದೀನಿ. ನಾನು ಈ ಮುಖ್ಯವಾಗಿ ಹೇಳಬೇಕು ಅಂತಂದರೆ, ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಕೊಟ್ಟಂಥ ಐದು ಗ್ಯಾರಂಟಿ ಭಾಗ್ಯಗಳು ಏನಿದೆಯೋ ಅದು ತುಂಬ ಯಶಸ್ವಿಯಾಗಿದೆ ಮತ್ತು ಈ ಶಕ್ತಿ ಯೋಜನೆ ತುಂಬ ಯಶಸ್ವಿಯಾಗಿದೆ. ಮತ್ತು ಎಲ್ಲ ಮಹಿಳೆಯರು ಕೂಡ ಎಲ್ಲ ದೇವಸ್ಥಾನಗಳನ್ನ ಕಂಡ್ರು, ಅವರವರ ಮನೆಗಳಿಗೆ ಒಳ್ಳೆಯದನ್ನು ಬಯಸಿದ್ರು. ಈ ಕೆಲವರೆಲ್ಲ ಟೀಕೆ ಮಾಡ್ತಾ ಇದ್ದಾರೆ, ಹೆಣ್ಣು ಮಕ್ಕಳು ಎಲ್ಲೆಲ್ಲೋ ಅಡ್ರೆಸ್ ಇಲ್ಲದೆ ಇರೋ ಜಾಗಕ್ಕೆ ಹೋಯ್ತಾ ಇದ್ದಾರೆ ಅಂತ ಹೇಳಿ. ಅವರು ಆಗಿರ್ಬೋದೇನೋ, ಆದರೆ ನಮ್ಮ ಗ್ರಾಮಾಂತರ ಹೆಣ್ಣು ಮಕ್ಕಳು ತುಂಬ ಉಂಡು ಉಟ್ಟು ಇವತ್ತು ಸುಖವಾಗಿದ್ದಾರೆ ಅಂದರೆ ಅದು ಸಿದ್ದರಾಮಣ್ಣ ಅವ್ರು ಕೊಟ್ಟಿರೋ ಈ ಐದು ಗ್ಯಾರಂಟಿಗಳ ಭಾಗ್ಯಗಳಿಂದ. ಪ್ರತಿ ಮನೆಗೆ 2000 ತಲುಪೋದ್ರಿಂದ ಪ್ರತಿ ಹೆಣ್ಣಿನ ಮಕ್ಕಳ ಮನೆ ಪರಿಸ್ಥಿತಿಗಳು ಚೆನ್ನಾಗಿದೆ. ಗ್ರಾಮ ಗ್ರಾಮದಲ್ಲಿ ನಾವು ನೋಡ್ತಾ ಇದ್ದೀವಿ, ಪ್ರತಿ ಅನ್ನಭಾಗ್ಯ ಯೋಜನೆಯಿಂದ ಎಲ್ಲರೂ ಉಂಡು ಉಟ್ಟು ಸುಖವಾಗಿದ್ದಾರೆ. ಬಸ್ಸಿನ ಒಂದು ವ್ಯವಸ್ಥೆಯಿಂದ ಎಲ್ಲರೂ ಕೂಡ ಇವತ್ತು ಬರಿಗೈಯಲ್ಲಿ ಕೂಡ ಹೋಗಿ ತಮ್ಮ ತಮ್ಮ ಸ್ಥಾನಗಳಿಗೆ ತಲುಪ್ತಾ ಇದ್ದಾರೆ. ದುಡಿಯುವ ಮಹಿಳೆಯರಿಗೆ ಗ್ಯಾರಂಟಿ ಯೋಜನೆ ಅನ್ನೋದು ತುಂಬ ಉಪಯೋಗ ಆಗಿದೆ. ಇವತ್ತು ಶಕ್ತಿ ಯೋಜನೆಯಿಂದ ದಿನಕ್ಕೆ ಸಾವಿರಾರು ಮಹಿಳೆಯರು ದುಡಿಯೋಕ್ಕೆ ಹೊರಗಡೆ ಹೋಗಿ ಬಂದು ಮನೆ ತಲುಪ್ತಾ ಇದ್ದಾರೆ. ಯಾರೂ ಕೆಟ್ಟಿಲ್ಲ. ಅವರು ಅದೇನೋ ಸುಳ್ಳು ಹೇಳೋರಿಗೆ ಅವ್ರಿಗೆ ಸುಳ್ಳೇ ಜೀವನ ಆಗಿದೆ. ಅವರು ತಪ್ಪು ಹೇಳಿದ ಮಾತ್ರಕ್ಕೆ ನಾವು ತಾಲೂಕಲ್ಲಿ ಯಾವುದೇ ರೀತಿ, ರಾಜ್ಯದಲ್ಲಿ ಆಗಲಿ ಯಾವುದೇ ಹೆಣ್ಣು ಮಕ್ಕಳು ಇದರಿಂದ ಹದಗೆಟ್ಟಿಲ್ಲ. ಇದು ತುಂಬ ಉಪಯೋಗ ಆಗಿದೆ ಅಂತೇಳಿ Hunsur taluk HB Manjunath sir MLA ಅವ್ರ ಪರವಾಗಿ ನಾವು ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಅದರಂತೆ ಅವ್ರ ತಮ್ಮವರು ಕೂಡ ಇಲ್ಲಿ ಬಂದಿದ್ದಾರೆ. ಅವರ ಒಂದು ಬಲಗೈ ಆಗಿರ್ತಕ್ಕಂಥ ಅವ್ರ ತಮ್ಮವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀವಿ.